ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಲಿಂಗಾಯತ ಮಠಾಧೀಶರ ಒಕ್ಕೂಟ, ಜಾಗತಿಕ ಲಿಂಗಾಯತ ಮಹಾಸಭೆ ಹಾಗೂ ಎಲ್ಲ ಬಸವಪರ ಸಂಘಟನೆಗಳು ಸೇರಿ ಹಮ್ಮಿಕೊಂಡಿರುವಂಥ ಬಸವ ಸಂಸ್ಕೃತಿ ಅಭಿಯಾನದ ಉದ್ಘಾಟನಾ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂಥ ಎಲ್ಲ ಪರಮ ಪೂಜ್ಯರ ಅಡಿದಾವರೆಗಳಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ, ಈ ಐತಿಹಾಸಿಕ ಸಮಾರಂಭದಲ್ಲಿ ಭಾಗವಹಿಸಿದಂಥ ಎಲ್ಲ ಶರಣ ಶರಣೆಯರೇ, ತಮಗೆಲ್ಲ ಅನಂತ ಶರಣು ಶರಣಾರ್ಥಿಗಳು.
ಶರಣು ಶರಣಾರ್ಥಿಗಳು.
ಇಲ್ಲಿ ಸೇರಿದಂಥ ಈ ಜನಸಾಗರವನ್ನು ನೋಡಿದ್ರೆ ಮಾತಾಡಲೇಬಾರದು ಅಂತ, ಇದನ್ನು ನೋಡ್ಕೋತಾನೆ ಇರಬೇಕು ಅನ್ನುವಂಥ ಒಂದು ಆ ಸಂತೋಷ ನನಗೆ ಆಗ್ತದೆ. ಬಸವಣ್ಣನವರ ಜನ್ಮಭೂಮಿಯಲ್ಲಿ ನಿಂತ್ಕೊಂಡು ಮಾತಾಡೋದಂದ್ರೆ ಬಹಳ ಎಚ್ಚರದಿಂದ ಮಾತಾಡಬೇಕಾಗತ್ತೆ. ಈಗಾಗಲೇ ಇಳಕಲ್ ಶ್ರೀಗಳು, ಅತ್ಯಂತ ಪೂರ್ವದಲ್ಲಿ ಜಾಮದಾರ್ ಸರ್ ಅವರು ಕೆಲವು ಮಾತುಗಳನ್ನ ಹೇಳಿದ್ದಾರೆ. ಜಾಮದಾರ್ ಸರ್ ಅವರ ಮಾತನ್ನ ಮತ್ತೊಮ್ಮೆ ಉಚ್ಚರಿಸುವ ಮೂಲಕ ನಮ್ಮ ಧರ್ಮ ಅದು ಬಸವ ಧರ್ಮ, ಲಿಂಗಾಯತ ವೀರಶೈವ ಬದಿಗಿಟ್ಟು ಎಲ್ಲರೂ ಒಕ್ಕಟ್ಟಾಗಿ ಬಸವ ಧರ್ಮವನ್ನ ಬೆಳೆಸಲಿಕ್ಕೆ ಪಣ ತೊಟ್ಟಂತಹ ಈ ಸಂದರ್ಭದಲ್ಲ ಇದು ಐತಿಹಾಸಿಕ ಸಮಾರಂಭ ಅಂತ ಅವ್ರು ಹೇಳಿದರಲ್ಲ, ಬಸವಂ ಶರಣಂ ಗಚ್ಛಾಮಿ. ಇನ್ನು ಮುಂದೆ ನಾವೆಲ್ಲ ಬಸವಂ ಶರಣಂ ಗಚ್ಛಾಮಿ. ಇಂಥ ಒಂದು ಅಪೂರ್ವ ಪವಿತ್ರ ಸಮಾರಂಭದಲ್ಲಿ ಭಾಗವಹಿಸಲಿಕ್ಕೆ ನನಗೆ ಅವಕಾಶ ಕೊಟ್ಟಂತ ಎಲ್ಲ ಸಂಘಟನೆಗಳಿಗೆ ನಾನು ಆರಂಭದೊಳಗನೆ ಭಕ್ತಿಪೂರ್ವಕ ಪ್ರಣಾಮಗಳನ್ನ, ಶರಣಾರ್ಥಿಗಳನ್ನ ಸಲ್ಲಿಸ್ತೇನೆ. ಅದು ಉದ್ಘಾಟನಾ ಸಮಾರಂಭದ ದಿವಸವೇ ನನಗೆ ಮಾತಾಡಲಿಕ್ಕೆ ಅವಕಾಶ ದೊರೆತದ್ದು ನನ್ನ ಬದುಕಿನ ಬಹುದೊಡ್ಡ ಭಾಗ್ಯ ಅಂತ ನಾನು ತಿಳ್ಕೊಂಡಿದ್ದೆ. ಇವತ್ತು ನಾನು ಒಂದು ವಿಷಯ ಕೊಟ್ಟಿದ್ದೆ ಮಾತಾಡಲಿಕ್ಕೆ, ಮಾತು ವಚನವಾಗಬೇಕು.
ಹಾಗಾದ್ರೆ ನಮ್ಮೆಲ್ಲರ ಮಾತು ಏನಾಗಿದಾವ ಅಂತಂದ್ರ ಸೂತಕದಿಂದ ಕೂಡಿದಾವ. ಮೈಲಿಗ ಮಾತಿಗೆ ಅಂಟಿಕೊಂಡಂತ ಮೈಲಿಗೆಯನ್ನ ಕಳಿಬೇಕಾದ್ರೆ ನಾವು ಶರಣರು ಹೇಳಿದಂತ ನಡೆ ನುಡಿ ಸಿದ್ಧಾಂತವನ್ನ ಅನುಸರಿಸುವ ಮೂಲಕ ನಮ್ಮ ಮಾತನ್ನ ವಚನ ಮಾಡ್ಕೋಬೇಕು. ಬಸವಣ್ಣನವರು ಅಥವಾ ಶರಣರು ಬರೋದಕ್ಕಿಂತ ಪೂರ್ವದಲ್ಲೇ ಇಂಥ ಅನೇಕ ಮಾತುಗಳು ಆಗಿ ಹೋಗಿದ್ದು. ತೈತ್ತರೀಯ ಉಪನಿಷತ್ತಿನೊಳಗ ಒಂದು ಮಾತು ಬರುತ್ತೆ, ನಮಗೆಲ್ಲ ಗೊತ್ತು. ಸತ್ಯಂ ವದ ಧರ್ಮಂ ಚರ. ಸತ್ಯವನ್ನು ನುಡಿ, ಸದಾಚಾರವನ್ನು ಸದಾಚಾರದಲ್ಲಿ ನಡೆ. ಆದರೆ ಇದು ಕೇವಲ ಘೋಷವಾಕ್ಯವಾಗಿತ್ತೇ ಹೊರತಾಗಿ ಎಲ್ಲರೂ ಅದನ್ನ ಅನುಸರಿಸಿರಲಿಲ್ಲ. ಸತ್ಯಂ ವದ ಧರ್ಮಂ ಚರ ಅನ್ನುವಂಥವು ಘೋಷವಾಕ್ಯ ಆಗಿತ್ತು, ಆದ್ರೆ ಎಲ್ಲರೂ ಅದನ್ನ ಆಚರಣೆಯಲ್ಲಿ ತಂದಿರಲಿಲ್ಲ. ಅದರ ಶರಣರು ನುಡಿದರು, ನುಡಿದಂತೆ ನಡೆದರು, ನಡೆ ನುಡಿ ಸಾಮರಸ್ಯ ಸಾಧಿಸುವ ಮೂಲಕ ತಮ್ಮ ಮಾತನ್ನ ವಚನವಾಗಿಸಿದರು. ಚನ್ನಬಸವಣ್ಣವರು ಶರಣರು ಬರೋದಕ್ಕಿಂತ ಪೂರ್ವದ ಕಾಲದ ಮಾತಿನ ರೀತಿಯನ್ನ ಒಂದು ವಚನದಲ್ಲಿ ಹೇಳ್ತಾರೆ. ಅಂದ್ರೆ ಈ ಜಗತ್ತೊಳಗೆಲ್ಲ ಹುಸಿನ ತುಂಬಿಕೊಂಡಿತ್ತು, ಹುಸಿ ತುಂಬಿಕೊಂಡಿತ್ತು, ಹುಸಿ ಅಂಕುರಿಸಿತ್ತು ಹೊಲೆಯನಲ್ಲಿ, ಹುಸಿ ಎಲೆಯಾಯಿತು ಮಾತಿಗನಲ್ಲಿ, ಹುಸಿ ನಾಲ್ಕೆಲೆಯಾಯಿತು ಸಮ್ಮಗಾರನಲ್ಲಿ, ಹುಸಿ ಆರೆಲೆಯಾಯಿತು ಅಗಸನಲ್ಲಿ, ಹುಸಿ ಎಂಟೆಲೆಯಾಗಿತ್ತು ವ್ಯವಹಾರಿಯಲ್ಲಿ, ಹುಸಿ ಸಸಿಯಾಗಿತ್ತು ಹಾದರಿಗನಲ್ಲಿ, ಹುಸಿ ಮರನಾಯಿತು ಜೂಜುಗಾರನಲ್ಲಿ, ಹುಸಿ ಹೂವಾಗಿತ್ತು ಹಂಬಲ ಆ ಡಂಬನಲ್ಲಿ, ಹುಸಿ ಕಾಯಾಯಿತು ಅಕ್ಕಸಾಲಿಗನಲ್ಲಿ, ಹುಸಿ ಹಣ್ಣಾಯಿತು ಸೂಳೆಯಲ್ಲಿ, ಹುಸಿ ಹಣ್ಣಾಗಿ ತೊಟ್ಟು ಬಿಟ್ಟಿತ್ತು ಅರಸನಲ್ಲಿ. ಅಂತ್ಯಜನಿಂದ ಅರಸನವರೆಗೆ ಈ ಹುಸಿ ಹ್ಯಾಂಗ ಬೆಳೆದು ಹೊಂಟಿತ್ತು, ಅದರ ಪ್ರಮಾಣ ಹ್ಯಾಂಗ ಎತ್ಕೋತಾ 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 ಹೋಗಿತ್ತು ಅನ್ನೋದನ್ನ ಆ ವಚನದಲ್ಲಿ ಹೇಳ್ತಾ. ಈ ಹುಸಿಯ ಸೂತಕವನ್ನ ಬಸವಣ್ಣವರು ಹ್ಯಾಂಗ್ ಕಳೆದ್ರು ಅಂದ್ರೆ, ನಿಮ್ಮ ಕಳಬೇಡ ಕೊಲಬೇಡ ಅನ್ನುವಂಥ ಮಾತು ಬಂತು, ಹುಸಿಯ ನುಡಿಯಲು ಬೇಡ ಅನ್ನೋದೊಂದು. ಅದ್ರ ಜೊತೆಗೆ ಈ ಮಾತಿಗೆ ಅಂಟಿಕೊಂಡಂತ ಸೂತಕ ಯಾವುದು ಅಂದ್ರೆ, ತನ್ನ ಬಣ್ಣಿಸಬೇಡ, ಇದಿರ ಅಳಿಯಲು ಬೇಡ. ತನ್ನನ್ನ ತಾನು ವರ್ಣಿಸಿಕೊಳ್ಳೋದು, ಬಣ್ಣಿಸಿಕೊಳ್ಳೋದು ಇದು ಒಂದು ರೀತಿಯ ಸೂತಕ. ಇತರರನ್ನು ನಿಂದಿಸುವುದೇನದಲ್ಲ, ಇದು ಒಂದು ರೀತಿ ಸೂತಕ. ಅಂದ್ರೆ ಸ್ತುತಿ ನಿಂದೆಗಳನ್ನುವಂತ ಸೂತಕ ಈ ಮಾತಿಗೆ ಅಂಟುಕೊಂಡಿತ್ತು. ಅದನ್ನ ಶರಣರು ತೆಗೆದು ಹಾಕಿದ್ರು ಅನ್ನುವಂಥದ್ದು ನಮಗೆಲ್ಲ ಗೊತ್ತಿದ್ದಾರೆ. ಬಸವಣ್ಣನವರು ಮಾತಿನ ಮೂರು ರೀತಿಯನ್ನು ಹೇಳ್ತಾರೆ. ಮಾತಿನೊಳಗೆ ಮೂರು ರೀತಿ ಅದಾವ. ಒಂದು ವ್ಯಾವಹಾರಿಕ ಮಾತು ಅದ, ಇನ್ನೊಂದು ಅಲಂಕಾರಿಕ ಮಾತು ಅದ, ಇನ್ನೊಂದು ಆನುಭಾವಿಕ ಮಾತು. ವ್ಯಾವಹಾರಿಕ ಮಾತು ಸಾಮಾನ್ಯರಾಡ್ತಕ್ಕಂಥ, ಆಲಂಕಾರಿಕ ಮಾತು ಕವಿಗಳಾಡ್ತಕ್ಕಂಥ, ಆನುಭಾವಿಕ ಮಾತು ಶರಣರಾಡ್ತಕ್ಕಂಥ. ವ್ಯಾವಹಾರಿಕ ಮಾತು, ಅಲಂಕಾರಿಕ ಮಾತು ಮತ್ತು ಆನುಭಾವಿಕ ಮಾತು ನಿಮಗೆಲ್ಲ ವಚನ ಗೊತ್ತಿದ್ದು. ಕೆರೆ ಹಳ್ಳ ಬಾವಿಗಳು ಮೈದೆಗೆದರೆ ಒಳ್ಳೆ ಗೊರಕೆ ಚಿಪ್ಪುಗಳ ಕಾಣು, ವಾರಿಣಿ ಮೈದೆಗೆದರೆ ಮುತ್ತು ರತ್ನಗಳ ಕಾಣುವುದು. ಕೂಡಲ ಸಂಗಮ ಶರಣರು ಮನದೆರೆದು ಮಾತನಾಡಿದರೆ ಲಿಂಗವೇ ಕಾಣಬಹುದು. ಶರಣ ಶರಣರು ಮನದೆರೆದು ಅಂದ್ರೆ ಹೃದಯದಿಂದ ಮಾತಾಡುವಂತ ಮಾತು ಅದು, ಅದು ಲಿಂಗ ನುಡಿಯಾಗಿರ್ತದ ಅನ್ನುವಂಥ. ಹಾಗಾದ್ರೆ ವಚನ ಅಂದ್ರೆ ಏನು? ನಾವು ತಿಳ್ಕೊಂಡು ವಚನ ಅಂದ್ರೆ ಮಾತು, ಅದು ಕೇವಲ ಮಾತು ವಚನ ಅಲ್ಲ. ವಚನದ ಅರ್ಥ ಆ ಪದದಲ್ಲಿ ಇಲ್ಲ. ನಿಘಂಟಿನಲ್ಲಿ ಹುಡುಕಕ್ ಹೋದ್ರೆ ವಚನ ಅಂದ್ರೆ ಏನು ಅಂತ ನೀವು ಮಾತು ಅಂತ ಸಿಗುತ್ತೆ. ಆದ್ರೆ ಶರಣರು ಬರೆಸಿದಂತ ವಚನದ ಅರ್ಥ ಎಲ್ಲಿ ಸಿಗುತ್ತಂದ್ರೆ ಅದನ್ನು ಆಡುವವನಲ್ಲಿ ಸಿಗುತ್ತೆ. ಹಾಗಾದ್ರೆ ಏನದು? ಬಸವಣ್ಣವರೇ ಒಂದು ವಚನ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿ ಅಂತಿರಬೇಕು, ನುಡಿದರೆ ಸ್ಫಟಿಕದ ಚಲಾಕಿ ಅಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದೌದು ಅನ್ಬೇಕು ಇತ್ಯಾದಿ. ನುಡಿಯೊಳಗಾಗಿ ನಡೆಯದಿದ್ದರೆ ಕೂಡಲ ಸಂಗಮ ದೇವ ಎಂತೊಲಿವನಯ್ಯ. ಅಂದ್ರೆ ನಮ್ಮ ಮಾತು ವಚನವಾಗಬೇಕಾದರೆ ಹೇಗೆ ನುಡಿದಿರ್ತೀವೋ ಹಾಗೆ ನಡಿಬೇಕು. ಹಾಗಾಗಿನೇ ಶರಣ ಸಿದ್ಧಾಂತ ಅಂದ್ರೆ ನಡೆ ನುಡಿ ಸಿದ್ಧಾಂತ. ಹಾಗಾಗಿ ಮೊಟ್ಟ ಮೊದಲಿಗೆ ಬಸವಣ್ಣನವರ ಕ್ರಾಂತಿ ಎಲ್ಲಿ ನಡೀತು ಅಂದ್ರೆ ಮಾತಿನ ಮೂಲಕ ನಡೀತು. ಇವತ್ತಿನ ವಚನ ಅನ್ನುವುದು ಕೇವಲ ಅದು ಒಂದು ಸಾಹಿತ್ಯ ಪ್ರಕಾರ ಅಲ್ಲ, ನಡೆ ನುಡಿ ಸಿದ್ಧಾಂತವನ್ನ ಬೋಧಿಸ್ತಕ್ಕಂಥ ಒಂದು ಅಪರೂಪವಾದಂತ ಮಾಧ್ಯಮ. ಇನ್ನೊಂದು ವಚನದಲ್ಲಿ ಹೇಳ್ತಾರೆ, ಆಯಿತು ನಡೆ ನುಡಿ ಒಂದಾದ್ರೆ ಸಾಕು ಅಂತ ನೀವು ಹೇಳ್ತೀರಿ, ನಾ ನಡೆದಂಗ ನುಡಿತೀನಿ ನುಡ್ದಂಗ ನಡಿತೀನಿ ಅನ್ನುವಂತ ಕೆಲವರು ಇರ್ತಾರ. ಕುಡಿ ಅಂತೀರಿ, ನಾ ಕುಡಿತೀನಿ ಅಂತೀರಿ ಕುಡಿದು ಬರ್ತೀನಿ, ಹೊಡಿತೀನಿ ಅಂತೀರಿ ಹೊಡೆದು ಬರ್ತೀನಿ, ಹಂಗ ನಡೆ ನುಡಿ ಸಿದ್ಧಾಂತ ಆತು, ನಾನು ಶರಣ ಅಥವಾ ನನ್ನ ಮಾತು ವಚನ ಆಗುತ್ತೇನೋ ಅಂತ ಕೇಳಿದ್ರೆ ಬಸವಣ್ಣವರು ಇನ್ನೊಂದು ವಚನದಲ್ಲಿ ಹೇಳ್ತಾರೆ, ಅಲ್ಲ, ಭಕ್ತಿ ಸುಭಾಷೆಯ ನುಡಿಯ ನುಡಿವೆ. ಆ ಮಾತು ಹೇಗಿರ್ಬೇಕಂದ್ರೆ ಸತ್ಯ ಶುದ್ಧವಾಗಿರ್ಬೇಕು. ಅಸತ್ಯ ಶುದ್ಧ ನುಡಿ ಏನದಲ್ಲ, ಅದು ಸತ್ಯ ಶುದ್ಧ ನಡೆಯಲ್ಲಿ ಬಂದಿರಬೇಕು. ಅಂದ್ರೆ ಆಚಾರ ವಿಚಾರ ಎರಡರಲ್ಲಿ ಸತ್ಯ ಶುದ್ಧತೆಯ ಒಂದು ಸಮಾಗಮ ಆದಾಗ ಮಾತ್ರ ಅದು ವಚನ ಆಗತ್ತೆ.
ಹಾಗಾಗಿ ನಾವು ಹೇಳ್ತಿರ್ತೇವೆ, ಶರಣರ ಕ್ರಾಂತಿ ಅಂದ್ರೆ ಇದು ಧಾರ್ಮಿಕ ಕ್ರಾಂತಿ, ಇದು ಸಮಾಜೋ ಧಾರ್ಮಿಕ ಕ್ರಾಂತಿ ಅಂತ. ಕೇವಲ ಸಮಾಜೋ ಧಾರ್ಮಿಕ ಕ್ರಾಂತಿ ಅಲ್ಲ, ಇಡೀ ಬದುಕಿಗೆ ಸಂಬಂಧಿಸಿದಂತ ಎಲ್ಲ ಸಂಗತಿಗಳನ್ನು ಒಳಗೊಂಡಂತ ಸಮಗ್ರ ಸಾಂಸ್ಕೃತಿಕ ಕ್ರಾಂತಿ ಅದು, ಸಮಗ್ರ ಸಾಂಸ್ಕೃತಿಕ ಕ್ರಾಂತಿ. ಅದಕ್ಕೆ ಸಾಹಿತ್ಯ ಮತ್ತು ಭಾಷೆ ಅನ್ನುವಂಥವರಲ್ಲ, ಅದರಲ್ಲಿ ಅಂದ್ರೆ ಅದರಲ್ಲಿಯೂ ಸಹಿತ ಆಮೂಲಾಗ್ರವಾದ ಬದಲಾವಣೆ ಆಗಬೇಕು ಅಂತಲೇ ಶರಣ ಕ್ರಾಂತಿ ಮಾಡಿದ್ರು. ಧರ್ಮದಲ್ಲಿ ಹೇಗೆ ಬದಲಾವಣೆ ಮಾಡಿದ್ರು, ಸಮಾಜದಲ್ಲಿ ಹೇಗೆ ಬದಲಾವಣೆ ಮಾಡಿದ್ರು, ವ್ಯಕ್ತಿಯಲ್ಲಿ ಹೇಗೆ ಬದಲಾವಣೆ ಮಾಡಿದ್ರು, ಹಾಗೇನೆ ಸಾಹಿತ್ಯದಲ್ಲಿ ಭಾಷೆಯಲ್ಲಿಯೂ ಸಹಿತ ಬದಲಾವಣೆಯನ್ನ ತಂದ್ರು. ಹನ್ನೆರಡನೇ ಶತಮಾನದ ನಂತರದ ಸಾಹಿತ್ಯದ ಸ್ವರೂಪವನ್ನ ನೋಡಿದ್ರೆ ನಮ್ಗೆ ಅರ್ಥ ಆಗತ್ತೆ. ಹಾಗಾದ್ರೆ ಏನ್ ಮಾಡಿದ್ರು ಅಂತಂದ್ರೆ, ಇಡೀ ಕನ್ನಡ ಸಾಹಿತ್ಯದ ಚರಿತ್ರೆಯನ್ನ ನಾವು ನೋಡಿದ್ರೆ, ಹಿಂದಿನ ಕಾಲದ ಸಾಹಿತ್ಯ ನೋಡಿದ್ರೆ ಅಲ್ಲಿ ಚಂಪು ಅದ, ಅಂದ್ರೆ ಶಾಸ್ತ್ರಬದ್ಧವಾದಂತ ಕಾವ್ಯಗಳು ಹುಟ್ಟು, ಅದಕ್ಕೆ ತನ್ನದೇ ಆದಂತ ಒಂದು ರೀತಿ ಭಾಷೆ ಅದ, ಅದಕ್ಕೊಂದು ರೂಪ ಅದ, ಅದಕ್ಕೊಂದು ದೃಷ್ಟಿ ಧೋರಣೆ ಅಥವಾ ಅದರ ಆಶಯ ಅದ. ಆ ಎಲ್ಲ ಹಿಂದಿನ ಪರಂಪರೆಯ ಕಟ್ಟುಪಾಡುಗಳನ್ನ ಕಿತ್ತೊಗೆದು ಮುಕ್ತವಾದ ರೀತಿಯ ಸಾಹಿತ್ಯವನ್ನ ರಚಿಸಬೇಕು ಅಂತ ಅವರು ವಚನ ಅನ್ನುವಂತಹದ್ದು ಇದು ಮುಕ್ತವಾಗಿ ಎಲ್ಲ ಎಲ್ಲರಿಗೂ ಸಹಿತ ತಟ್ಟುವಂತ ಮುಟ್ಟುವಂತ ಒಂದು ರೀತಿಯ ಸಾಹಿತ್ಯ ಬಂತು. ಹಿಂದಿನ ಸಾಹಿತ್ಯದೊಳಗ ರಾಮಾಯಣನೋ ಮಹಾಭಾರತನೋ ಜೈನ ಕೃತಿಗಳೋ ಇನ್ಯಾವುದೋ ಕಥಾನಕವನ್ನ ಇಟ್ಟುಕೊಂಡು ಕಾವ್ಯಗಳು ಹುಟ್ಟುತ್ತಿದ್ವು. ಆದ್ರೆ ವಚನದೊಳಗ ಯಾವುದೇ ರಾಮಾಯಣ ಇಲ್ಲ, ಯಾವುದೇ ಮಹಾಭಾರತ ಇಲ್ಲ, ಯಾವುದೇ ಕಥೆ ಇಲ್ಲ. ಇಲ್ಲಿದ್ದದ್ದು ಏನು ಅಂದ್ರೆ ಇಡೀ ಬದುಕು. ಬದುಕೇ ವಚನ ಸಾಹಿತ್ಯದ ವಸ್ತು. ಬದುಕಿನ ಎಲ್ಲ ಸಂಗತಿಗಳು ವಚನ ಸಾಹಿತ್ಯದ ವಸ್ತುವಾಗಿ ನಿಂತುಕೊಂಡಿವೆ. ಹಾಗಾದ್ರೆ ಇಲ್ಲೇ ಆ ಚಂಪುವಿನ ಹಂಗ ವೃತ್ತದನೋ ಕಂದದನೋ ಶ್ಲೋಕದನೋ ಗದ್ಯದನೋ ಅಂತ ಕೇಳಿದ್ರೆ ಇಲ್ಲಿ ಯಾವುದು ಇಲ್ಲ. ಇಲ್ಲಿದ್ದದ್ದು ಮುಕ್ತವಾದಂತ ಒಂದು ವಚನ. ಇಲ್ಲಿ ಯಾವುದೇ ಛಂದಸ್ಸಿಲ್ಲ, ಯಾವುದೇ ಅಲಂಕಾರ ಇಲ್ಲ, ಯಾವುದೇ ವ್ಯಾಕರಣ ಇಲ್ಲ, ಯಾವುದೇ ಕಾವ್ಯ ವರ್ಣನೆ ಇಲ್ಲ, ಯಾವುದೇ ಕವಿ ಸಮಯನೂ ಇಲ್ಲ. ಇದೆಲ್ಲ ಮುಕ್ತ. ಮುಕ್ತವಾದ ಬದುಕನ್ನ, ಮುಕ್ತವಾದ ಸಮಾಜವನ್ನ, ಮುಕ್ತವಾದ ವ್ಯಕ್ತಿತ್ವವನ್ನ ಕೊಡ್ಲಿಕ್ಕೆ ಹೇಗೆ ಶರಣರು ಪ್ರಯತ್ನ ಮಾಡಿದ್ರು ಹಾಗೇನೆ ಸಾಹಿತ್ಯ ಕ್ಷೇತ್ರದಲ್ಲೂ ಮುಕ್ತವಾದಂತ ಒಂದು ವಾತಾವರಣ ಸೃಷ್ಟಿ ಮಾಡ್ಬೇಕಂತ ತಿಳ್ಕೊಂಡು ವಚನ ಅನ್ನುವಂತ ರೂಪನ ನಮಗ ಕೊಟ್ಟು ಹೋದ್ರು. ಅದರಲ್ಲಿದ್ದಂಥ ರೂಪ ಮುಕ್ತ, ಅದರಲ್ಲಿದ್ದಂಥ ಆಶಯ ಏನು ಅಂತಂದ್ರೆ, ಹಿಂದಿನವರ ಆಶಯಗಳು ಬೇರೆ ಬೇರೆನೇ ಇದ್ದು, ಆದ್ರೆ ವಚನದ ಆಶಯ ಸಕಲ ಜೀವಾತ್ಮರಿಗೆ ಲೇಸನ್ನ ಬಯಸುವುದು, ಆಮೇಲೆ ಮರ್ತ್ಯರ ಮನದ ಮೈಲಿಗೆಯನ್ನ ಕಳೆಯೋದು. ಸಕಲ ಜೀವಾತ್ಮರ ಲೇಸು ಮರ್ತ್ಯರ ಮನದ ಮೈಲಿಗೆ ಕಳೆಯುವಂತಹದ್ದೇ ವಚನದ ಮುಖ್ಯವಾದಂತ ಆಶಯವಾಗಿತ್ತು.
ಹಾಗಾಗಿ ವಚನವನ್ನ ಅಂದ್ರೆ ನಮ್ಮ ಮಾತು ವಚನ ಆಗಬೇಕಾದ್ರೆ ನಮ್ಮ ನಡೆ ನುಡಿಯನ್ನ ಏಕೀಕರಿಸಿಕೊಂಡು ಅದನ್ನ ವಚನ ಮಾಡಬೇಕು. ಹಾಗಾಗಿ ವಚನ ಅಂದ್ರೆ ನಾವು ಹಿಂದೆ ಪ್ರಮಾಣ ಅಂತಾನೆ, ಪ್ರತಿಜ್ಞೆ ಅಂತಾನೆ. ಆ ವಚನದ ಆ ಒಂದು ಆ ರೂಪದ ಹಿನ್ನೆಲೆಯೊಳಗ ಇಡೀ ಸಾಹಿತ್ಯ ಮತ್ತು ಭಾಷೆಯ ಸೂತಕವನ್ನ ಮತ್ತು ಭಾಷೆ ಬಂಧನವನ್ನ ಕಳೀಲಿಕ್ಕೆ ಶರಣರು ಪ್ರಯತ್ನ ಮಾಡಿದ್ರು. ಅಂತ ವಚನ ಸಾಹಿತ್ಯದ ಮೂಲಕವಾಗಿ ಇವತ್ತು ನಾವು ಶರಣರ ತತ್ವಗಳನ್ನ ಅರ್ಥ ಮಾಡಿಕೊಳ್ಳೋದು ಮತ್ತು ನಮ್ಮ ಆ ಎಲ್ಲ ಬದುಕಿನ ಸಮಸ್ಯೆಗಳಿಗೆ ಪರಿಹಾರವನ್ನ ಕಂಡುಕೊಳ್ತಕ್ಕಂಥ ಒಂದು ಅವಕಾಶವನ್ನ ಶರಣರು ಮಾಡಿಕೊಟ್ಟಿದ್ದಾರೆ. ಅಂತ ವಚನದ ಅಧ್ಯಯನ ನಿರಂತರ ನಡಿಬೇಕಾದದ್ದು ಅಗತ್ಯ. ಈ ಅಭಿಯಾನ ಶರಣ ಬಸವ ಸಂಸ್ಕೃತಿ ಅಭಿಯಾನ ಒಂದು ತಿಂಗಳ ಪರ್ಯಂತ ನಡೀತಿರೋದು ಇಡೀ ಕರ್ನಾಟಕದ ವ್ಯಾಪ್ತಿಯಲ್ಲಿ ಬಸವಣ್ಣನನ್ನ ಮನ ಮನೆಗೆ ಮುಟ್ಟಿಸುವಂತ ಒಂದು ಈ ಪ್ರಯತ್ನ, ಈ ಎಲ್ಲಾ ಒಕ್ಕೂಟಗಳ ಈ ಕಾರ್ಯ, ಇದು ಎಲ್ಲರೂ ಪ್ರಶಂಸಿರ್ತಕ್ಕಂಥ ಒಂದು ಕಾರ್ಯ. ಇದರೊಳಗ ಎಲ್ಲ ಬಸವಾಭಿಮಾನಿಗಳು, ಬಸವ ತತ್ವ ನಿಷ್ಠರು ಸ್ವಪ್ರೇರಣೆಯಿಂದ ಭಾಗವಹಿಸುವಂತ ಒಂದು ಕೆಲಸ ಇದು ನಿರಂತರವಾಗಿ ಹೀಗೆ ನಡೆದಾಗ ಲಿಂಗಾಯತ ಸಮಾಜ ಅಥವಾ ಬಸವ ಸಮಾಜ ಎಷ್ಟು ದೊಡ್ಡದು ಅನ್ನೋದು ತಾನೇ ಗೊತ್ತಾಗತ್ತೆ ಅನ್ನುವಂಥ ಮಾತನ್ನ ಹೇಳ್ತಾ, ಕಲಬುರಗಿ ಅವರು, ಡಾಕ್ಟರ್ ಎಂ ಎಂ ಕಲಬುರಗಿ ಅವರು ಈ ಲಿಂಗಾಯತ ಧರ್ಮ, ಸಮಾಜ, ಸಂಸ್ಕೃತಿ ಬಗೆಗೇನೆ ಸತ್ಯ ಹೇಳಿ ಹೇಳಿ ತಮ್ಮ ಪ್ರಾಣಾರ್ಪಣವನ್ನ ಮಾಡಿಕೊಟ್ಟಂಥವ್ರು. ನಿನ್ನೆ ಮೂವತ್ತನೇ ತಾರೀಕಿಗೆ ಅವರು ಹತ್ತನೆಯ ವರ್ಷದ ಪುಣ್ಯ ಸ್ಮರಣೆಯನ್ನ ಮಾಡಿದ್ರು. ಅವರು ಕೊನೆಯ ಒಂದು ಭಾಷಣದೊಳಗ ಹುಬ್ಬಳ್ಳಿಯೊಳಗ ಒಂದು ಕೊನೆ ಕಾರ್ಯಕ್ರಮ ನಡೆದಿತ್ತು. ಅಲ್ಲೇ ಒಂದು ಮಾತು ಹೇಳೋದು, ಶರಣ ಸಮಾಜದ ಪುನರುಜ್ಜೀವನದ ಪಂಚಸೂತ್ರಗಳು ಅಂತ ಹೇಳಿದ್ರು. ಒಂದು ಐದು ಸೂತ್ರ ಹೇಳಿಲ್ಲ. ಆ ಐದು ಸೂತ್ರಗಳನ್ನ ಅಳವಡಿಸಿಕೊಂಡು ಬಿಟ್ಟ ಲಿಂಗಾಯತ ಸಮಾಜ ಸಹಜವಾಗಿಯೇ ಅದು ಅಭಿವೃದ್ಧಿ ಹೊಂದುತ್ತೆ ಅಥವಾ ಪುನರುಜ್ಜೀವನಗೊಳ್ಳುತ್ತೆ ಅಂತ. ಸುಮ್ಮನೆ ಅದನ್ನು ವಿವರಣೆ ಮಾಡಲಾರ್ದೆ ಒಂದೊಂದು ಮಾತು ಹೇಳಿಬಿಡ್ತೀನಿ. ಮೊದಲನೇದೇನಾಗಬೇಕು ಲಿಂಗಾಯತ ಸಮಾಜ ಅಂದ್ರೆ ಶುದ್ಧೀಕರಣ ಆಗಬೇಕು. ಮಿಶ್ರ ಆಗ್ಯದ, ಮಿಶ್ರ ಆಚರಣೆ, ಮಿಶ್ರ ತತ್ವ, ಮಿಶ್ರ ನಡವಳಿಕೆ, ಇದನ್ನೆಲ್ಲ ತೆಗೆದು ನಿಜವಾದಂತಹ ಶುದ್ಧ ಲಿಂಗಾಯತ ತತ್ವಗಳು, ಆಚರಣೆಗಳು ಅವೆಲ್ಲ ಅವು ಎಲ್ಲ ಲಿಂಗಾಯತರೊಳಗ ಬೇರೂರಬೇಕು, ಅಳವಡಬೇಕು, ಅವು ಅವರ ಆತ್ಮಸಾತ್ತಾಗಬೇಕು. ಅಂದ್ರೆ ಶುದ್ಧೀಕರಣ. ತತ್ವದ ಶುದ್ಧೀಕರಣದ ಜೊತೆಗೆ ಅವರು ಇನ್ನೊಂದು ಹೇಳಿದ್ದು ವಚನಗಳ ಶುದ್ಧೀಕರಣನೂ ಆಗಬೇಕು. ಯಾಕಂದ್ರೆ ವಚನಗಳೊಳಗೆ ಕಾಲಾಂತರದಲ್ಲಿ ಏನೇನೋ ಸೇರಿಸಿ ಪ್ರಕ್ಷಿಪ್ತಗಳನ್ನ ಮಾಡಿ ಸಂಸ್ಕೃತ ಶ್ಲೋಕ ಸೇರಿಸಿ ಏನೇನೋ ಮಾಡಿವನ್ನೆಲ್ಲ ಕುಲಗೆಡಿಸಿ ಬಿಟ್ಟಂತ ಒಂದು ಕಾರ್ಯ ಆಗ್ಯದ. ಅವನ್ನು ಸಹಿತ ಶುದ್ಧೀಕರಣ ಮಾಡಬೇಕು ಅಂದಾಗ ಅದು ತತ್ವ ಮತ್ತು ತತ್ವವನ್ನು ಅಳವಡಿಸಿಕೊಂಡಂತ ವಚನಗಳು ಶುದ್ಧ ಆದಾಗ ನಿಜವಾದ ಶುದ್ಧ ಶಾಸ್ತ್ರ ಮತ್ತು ಆಚರಣೆಗಳನ್ನ ನಮ್ಮಲ್ಲಿ ಅಳವಡಿಸಿಕೊಳ್ಳಕ್ಕೆ ಸಾಧ್ಯ ಆಗುತ್ತಂತ.
ಎರಡನೇ ಮಾತು ಹೇಳಿದ್ರು ಅವರು, ಏಕೀಕರಣ ಆಗ್ಬೇಕು. ನಮ್ಮ ಬಸವಣ್ಣನವರು ಏನ್ ಮಾಡಿದ್ರು, ಎಲ್ಲ ಜಾತಿ ಜನಾಂಗಗಳನ್ನ ಒಗ್ಗೂಡಿಸಿ ಒಂದು ಬಸವ ಧರ್ಮ ಅಥವಾ ಒಂದು ಶರಣ ಧರ್ಮ ಅನ್ನುವಂಥದ್ದನ್ನು ಕಟ್ಟಿದ್ರು. ಇವತ್ತು ಅದು ಒಡೆದು ಒಡೆದು ಬೇರೆ ಬೇರೆಯಾಗಿ ಬೇರೆ ಬೇರೆ ಆ ಪಂಗಡಗಳಾಗಿ, ತಮ್ಮ ಜಾತಿ ಬೇರೆ, ನಮ್ಮ ಜಾತಿ ಬೇರೆ, ನಮ್ಮ ಮೀಸಲಾತಿ ತಗೊಳ್ಳ, ನಿಮ್ಮ ಮೀಸಲಾತಿ, ಈ ಹೊಡೆದಾಡುವಂತಹ ಒಂದು ಕೆಲಸ ಏನಿರೋದಲ್ಲ, ಇದನ್ನ ಮತ್ತೆ ನಾವು ದೂರ ಮಾಡಿ ಲಿಂಗಾಯತ ಅಂದ್ರೆ ಶರಣ ಧರ್ಮ ಒಂದು ಎಲ್ಲರೂ ಅನ್ನುವ ಹಾಗೆ ಎಲ್ಲ ಒಳಪಂಗಡಗಳನ್ನ ಸೇರಿಸುವ ಮೂಲಕ ಇದರ ಶಕ್ತಿಯನ್ನ ಹೆಚ್ಚಿಸಬೇಕು. ಅದಕ್ಕೆ ಅವರು ಏಕೀಕರಣ ಆಗಬೇಕು ಅಂತ, ಎಲ್ಲ ಪಂಗಡಗಳ ಏಕೀಕರಣ ಆಗ್ಬೇಕು ಅಂತ ಎರಡನೇ ಮಾತು ಹೇಳಿದ್ರು. ಮೂರನೇ ಮಾತು ಅವ್ರು ಹೇಳಿದ್ದು ಅಂತಂದ್ರೆ ನವೀಕರಣ ಆಗ್ಬೇಕು. ಕಾಲಕ್ಕೆ ತಕ್ಕ ಹಾಗೆ ನಮ್ಮ ತತ್ವಗಳನ್ನ ಅದಕ್ಕೆ ಚ್ಯುತಿ ಬರಲಾರದ ರೀತಿಯಲ್ಲಿ ಇವತ್ತಿನ ದಿನಮಾನಕ್ಕೆ ಹೊಂದಿಸುವಂತ ಕೆಲಸ ಮಾಡಬೇಕು, ಅದು ನವೀಕರಣ. ಇನ್ನೊಂದು ಹೇಳಿದ್ರು ಜಾಗತೀಕರಣ. ಕೇವಲ ಬಸವಣ್ಣ ಕರ್ನಾಟಕದಾಗ ಅಥವಾ ಬಾಗೇವಾಡಿಯಾಗ ಅಥವಾ ಕಲ್ಯಾಣದಾಗ ಉಳಿಬಾರದು, ಭಾರತ ವ್ಯಾಪ್ತಿ ಅಷ್ಟೇ ಅಲ್ಲ, ಇಡೀ ಜಗತ್ತಿ. ನಾವಿವತ್ತು ಜಗಜ್ಯೋತಿ ಅಂತ ಬಸವಣ್ಣನ ಕರೀತೀವಲ್ಲ, ಆ ಜಗತ್ತಿಗೆ ಮುಟ್ಟಿಸುವಂತ ಅವನ ತತ್ವಗಳನ್ನು ಜಗತ್ತಿಗೆ ಮುಟ್ಟಿಸಬೇಕಾದ್ರೆ ನಾವು ನಮ್ಮ ಧರ್ಮವನ್ನ ಜಾಗತೀಕರಣ ಮಾಡಬೇಕು ಅಂತ ಹೇಳಿದ್ರು. ಕೊನೆ ಮಾತು, ಇವೆಲ್ಲ ಆಗಾಗ ಮಾತ್ರ ಸಬಲೀಕರಣ ಆಗತ್ತೆ. ಲಿಂಗಾಯತ ಧರ್ಮದ ಸಬಲೀಕರಣ ಈ ಪಂಚಸೂತ್ರಗಳಲ್ಲಿ ಅಡಗಿದೆ ಅಂತ ಕಲಬುರಗಿ ಸರ್ ಹೇಳಿದ್ರು. ಅವನ್ನ ನಾವು ಸರಿಯಾಗಿ ಪಾಲಿಸುವ ಮೂಲಕ ಈ ಲಿಂಗಾಯತ ಧರ್ಮವನ್ನು ಕಟ್ಟೋಣ, ಬೆಳೆಸೋಣ, ಬೆಳಗಿಸೋಣ ಅನ್ನುವಂತ ಮಾತನ್ನ ಹೇಳ್ತಾ ಬಹುರೂಪಿ ಚೌಡಯ್ಯನ ಒಂದು ಮಾತು ಮುಗಿಸ್ಬಿಡ್ತೇನೆ. ಬಹುರೂಪಿ ಚೌಡಯ್ಯ ಹೇಳಿದ್ದೇನು? ಬಸವಣ್ಣನಿಂದ ಬದುಕಿತ್ತೀ ಲೋಕ. ಈ ಲೋಕ ಏನಾದರೂ ಸುಸಂಬದ್ಧವಾಗಿ ಅಂದ್ರೆ ಆ ಸಾತ್ವಿಕ ಬದುಕು, ಸ್ವಸ್ಥ ಸಮಾಜ, ಸುದೃಢ ರಾಷ್ಟ್ರ ಅನ್ನುವಂತಹ ಹಿನ್ನೆಲೆ ಒಳಗ ಈ ಜಗತ್ತೇನಾದರೂ ಬದುಕಬೇಕಾದ್ರೆ ಬಸವ ತತ್ವಗಳಿಂದ ಮಾತ್ರ ಬದುಕುತ್ತ ಹೊರತಾಗಿ ಯಾವ ತತ್ವಗಳು ಇಲ್ಲ ಅನ್ನುವಂಥ ಮಾತನ್ನ ಹೇಳ್ತಾ, ಇಂಥ ಒಂದು ಪವಿತ್ರ ಸಮಾರಂಭದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಪೂಜ್ಯರಿಗೆ ಮತ್ತು ತಮಗೆಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳನ್ನು ಸಲ್ಲಿಸಿ ನನ್ನ ಮಾತು.
ಶರಣು ಶರಣಾರ್ಥಿಗಳು.